ಚಳಿಗಾಲದ ರಾಣಿ ಸೇವಂತಿಗೆ ನನ್ನ ಗಿಡದಲ್ಲೂ ಫೈನಲ್ ಆಗಿ ಹೂಗಳು ಬರ್ತಾ ಇದೆ. ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ, ಒಳ್ಳೆ ಕಲರಲ್ಲಿ ಬರ್ತಾ ಇದೆ. ಕಟಿಂಗ್ನಲ್ಲಿ ಹೂವಿದೆ, ನರ್ಸರಿಯಿಂದ ತಂದಿರುವಂಥ ಗಿಡದಲ್ಲಿ ಹೂವಿದೆ, ಎಲ್ಲ ರೀತಿಯ ಎಲ್ಲ ಬಣ್ಣದ ಸೇವಂತಿಗೆ ಗಿಡದಲ್ಲೂ ಚೆನ್ನಾಗಿ ಹೂಗಳಾಗ್ತಾ ಇದೆ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, okay boomer three zero six ಅನ್ನೋರು. ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅವ್ರು ಹೇಳಿದರು ಸೇವಂತಿಗೆ ಗಿಡ ಬೆಳೆಸೋದೇ ಬೇಡ ಅಂತ ಅನಿಸ್ತಾ ಇದೆ, ಹೂಗಳು ಬರಲ್ಲ, ಮೊಗ್ಗು ಬರಲ್ಲ ಅಂತ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Welcome back to Asha's Plants and Flowers YouTube channel. ಮೊದಲನೇದಾಗಿ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಹೈಪ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದ ನನಗೂ ಮೋಟಿವೇಟ್ ಆಗುತ್ತೆ, ಯೂಟ್ಯೂಬ್ನವರು ಇದನ್ನು ಇನ್ನೂ ಹೆಚ್ಚು ಜನರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾರೆ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಜೊತೆಗೆ ವಿಡಿಯೋ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೇವಂತಿಗೆ ಗಿಡ ಏನಾಗುತ್ತೆ ಅಂತಂದರೆ, ನಾವು ಮಳೆಗಾಲದಲ್ಲಿ ಅಂತಂದರೆ ಜು ಜೂನ್ ನಂತರ ಕಟಿಂಗನ್ನು ಬೆಳೆಸ್ತೀವಿ. ಆದರೆ ಅದರಲ್ಲಿ ಫ್ಲವರಿಂಗ್ ಯಾವಾಗ ಶುರು ಆಗುತ್ತೆ ಅಂತಂದರೆ ಮಳೆ ಮುಗಿದು ಯಾವಾಗ ಚಳಿ ಬರುತ್ತೋ ಆವಾಗಲೇ ಶುರುವಾಗೋದು. ನೋಡಿ, ಇವೆಲ್ಲ ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ. ಹಲವಾರು ಬಣ್ಣದ ಕಟಿಂಗ್ಸ್ಗಳನ್ನು ಹಾಕಿದ್ದೆ. ಆದರೆ ಈ ವರ್ಷ ನಾನು ಅಷ್ಟೊಂದು ನರ್ಸರಿಯಿಂದ ತಂದಿಲ್ಲ, ಯಾಕಂತಂದರೆ ತುಂಬಾ ಮಳೆ ಇತ್ತು. ಹಾಗಾಗಿ ನರ್ಸರಿಯಿಂದ ಸೇವಂತಿಗೆ ಗಿಡಗಳನ್ನು ತರೋದು ಸೂಕ್ತ ಅನ್ನಿಸ್ಲಿಲ್ಲ. ಯಾಕಂತಂದರೆ ಮಳೆ ಇದ್ದರೆ ಏನಾಗುತ್ತೆ ಅಂತಂದರೆ ನರ್ಸರಿಯವರು ತುಂಬಾ ಹಾರ್ಶ್ ಕೆಮಿಕಲನ್ನು ಬಳಸಿರೋದ್ರಿಂದ ಅದರಲ್ಲಿ ನೀವು ತರಬೇಕಾದ್ರೆ ಏನೋ ಹೂಗಳಿರುತ್ತೆ, ಆದರೆ ಮನೆಗೆ ತಂದು ಒಮ್ಮೆ ಹೂಗಳು ಬಂದು ಹೋದ ನಂತರ ಏನಾಗಲ್ಲ, ಅದರಲ್ಲಿ ಮತ್ತೆ ಫ್ಲವರಿಂಗ್ ಆಗೋದು ತುಂಬಾ ಕಡಿಮೆ. ಯಾಕಂತಂದರೆ ಕೆಮಿಕಲ್ ಫರ್ಟಿಲೈಸರ್ ತುಂಬ ಹಾಕಿರೋದ್ರಿಂದ ಮಣ್ಣು ಎಲ್ಕಲೈನ್ ಆಗಿರುತ್ತೆ, ಕ್ಷಾರೀಯ ಆಗಿರುತ್ತೆ. ಹಾಗಾಗಿ ಏನಾಗುತ್ತೆ, ಅದರಲ್ಲಿ ಮತ್ತೆ ಹೂಗಳು ಬರಲ್ಲ. ನೋಡಿ, ಇದು ಲಾಸ್ಟ್ ಇಯರ್ ಹೂವಿನ ಗಿಡ. ನಾನು ನಾಲ್ಕರಿಂದ ಐದು ತಿಂಗಳ ಹಿಂದೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಯಾವ ರೀತಿ ನಾವು ಈ ವರ್ಷದ ಗಿಡಗಳನ್ನು ನೆಕ್ಸ್ಟ್ ಇಯರ್ವರೆಗೂ ಸೇವ್ ಮಾಡ್ಕೊಳ್ಬೇಕು ಅನ್ನೋದನ್ನು. ನೋಡಿ, ಇದು ಅದೇ ಒಂದು ಗಿಡದಿಂದ ಬಂದಿರುವಂಥ ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ ಎಷ್ಟು ದೊಡ್ಡದಾಗಿದೆ, ಮದರ್ ಪ್ಲಾಂಟ್ ಥರ ರೆಡಿಯಾಗಿದೆ. ಜೊತೆಗೆ ಇವೆಲ್ಲ ನೋಡಿ, ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ತೋರಿಸಿದ್ದೆ. ಆವಾಗ ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಮೊಗ್ಗು ಬರ್ತಾ ಇತ್ತು. ಇವಾಗ ಇದರಲ್ಲಿ ತುಂಬಾ ಬಂಚಸ್ನಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಯಾವುದೇ ಗಿಡದಲ್ಲೂ ಅಫಿಡ್ಸ್ ಇಲ್ಲ, ಮಿಲಿಬಗ್ಸ್ ಇಲ್ಲ, ಯಾವುದೇ ರೀತಿಯ ಕೀಟಗಳಿಲ್ಲ, ಕಪ್ಪು ಬಣ್ಣದ ಕೀಟಗಳಂತೂ ಇಲ್ಲವೇ ಇಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂತಂದರೆ ಸಾಯಿಲ್ ಮಿಕ್ಸ್ಚರ್. ನೀವು ನರ್ಸರಿಯಿಂದ ತಂದಿರ್ಬೋದು, ಕಟಿಂಗ್ ಹಾಕಿರ್ಬೋದು, ವೆಲ್ ಡ್ರೈನ್ ಸಾಯಿಲನ್ನು ರೆಡಿ ಮಾಡ್ಕೊಳ್ಳಿ. ಅದರಲ್ಲಿ ಕಂಪೋಸ್ಟ್ನ ಅಂಶ ಹೆಚ್ಚಿಗೆ ಇರಲಿ. ಕಂಪೋಸ್ಟ್ನಲ್ಲಿ ಮೈಕ್ರೋನ್ಯೂಟ್ರಿಯನ್ಸ್ ಜೊತೆಗೆ ಎನ್ ಪಿ ಕೆ ಇರುತ್ತೆ, ಎಲ್ಲ ರೀತಿಯ ಪೋಷಕಾಂಶಗಳಲ್ಲೂ ಅದರಲ್ಲಿ ಇರುತ್ತೆ. ಜೊತೆಗೆ ಸೇವಂತಿಗೆ ಗಿಡಕ್ಕೆ ಏನು ಬೇಕು ಅಂತಂದರೆ ಆಮ್ಲೀಯ ಮಣ್ಣು ಬೇಕು. ಅಂತಂದರೆ ಆ್ಯಸಿಡಿಕ್ ಸಾಯಿಲ್ ತುಂಬ ಇಷ್ಟ. ಸೊ ಹಾಗಾಗಿ ಇದರಲ್ಲಿ ಏನು ಮಾಡಿ, ವಾರ ಅಥವಾ ಒಂದು ಹತ್ತು ಹತ್ತು ಹನ್ನೆರಡು ದಿನಗಳಿಗೊಮ್ಮೆ ಕಾಫಿ ಪೌಡ್ರ್ ಅಥವಾ ಟೀ ಪೌಡ್ರನ್ನ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡಿ. ಜೊತೆಗೆ ನಿಮ್ಮ ಗಿಡದಲ್ಲಿ ಆಲ್ರೆಡಿ ಹೂಗಳು ಬಂದು ಹೋಗಿದ್ದರೆ ಅದನ್ನು ಈ ರೀತಿ ಕಟ್ ಮಾಡಿ ತೆಗೆಯೋದನ್ನು ಮರಿಬೇಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಗಿಡದ ಎನರ್ಜಿ ಏನಾಗುತ್ತೆ, ಮತ್ತೆ ಮೊಗ್ಗುಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನೂ ಇದರ ಸೀಸನ್ ಇರೋದ್ರಿಂದ ಮಾರ್ಚ್ ಏಪ್ರಿಲ್ವರೆಗೂ ನಾವು ಆರೈಕೆ ಮಾಡೋದ್ರಿಂದ ಮಾರ್ಚ್ ಏಪ್ರಿಲ್ವರೆಗೂ ಕೂಡ ನಮ್ಮ ಸೇವಂತಿಗೆ ಗಿಡದಲ್ಲಿ ಹೂಗಳು ಬರುತ್ತೆ. ನಾನು ಹಿಂದಿನ ವರ್ಷದ ವಿಡಿಯೋ ನೋಡಿದರೆ ನಿಮಗೆಲ್ಲ ಗೊತ್ತಾಗೇ ಆಗುತ್ತೆ. ಆನಂತರ ಇದರಲ್ಲಿ ನೀವು ಒಳ್ಳೆಯ ಒಂದು ಸಾಯಿಲ್ ಮಿಕ್ಸ್ಚರ್ ಜೊತೆಗೆ ನೀಮ್ ಪೌಡರ್ ಅಂತಂದರೆ ಬೇವಿನ ಹಿಂಡಿಯನ್ನು ಹಾಕಿದರೆ ಯಾವುದೇ ರೀತಿಯ ಫಂಗಸ್ ಆಗಿರ್ಬೋದು, ಎಫಿಡ್ಸ್ ಆಗಿರ್ಬೋದು ಈ ಗಿಡದಲ್ಲಿ ಬರಲ್ಲ. ನೋಡಿ, ಇದು ಕೂಡ ಬಿಳಿ ಬಣ್ಣದಿಂದ ನೆಟ್ಟಿರುವಂಥ ಒಂದು ಕಟಿಂಗ್. ಎಷ್ಟು ಸುಂದರವಾದಂಥ ಹೂವಿದೆ. ಮಧ್ಯದಲ್ಲಿ ಹಳದಿ ಬಣ್ಣ, ಸುತ್ತಲೂ ಹಳದಿ ಬಿಳಿ ಬಣ್ಣದ ಒಂದು ಪೆಟಲ್ಸ್ ಇದೆ. ಒಂಥರ ಪೇಪರ್ ಫ್ಲವರ್ ಥರ ಕಾಣಿಸ್ತಾ ಇದೆ. ತುಂಬ ಸುಂದರವಾಗಿರುವಂಥ ಒಂದು ಸೇವಂತಿಗೆ ಗಿಡ. ಆಮೇಲೆ ನೀವು ಈ ಒಂದು ಸೇವಂತಿಗೆ ಗಿಡದಲ್ಲಿ ಫರ್ಟಿಲೈಸರ್ ವಿಷಯಕ್ಕೆ ಬಂದಾಗ, ಯಾವಾಗ ಇದರಲ್ಲಿ ನೀವು ಪಿಂಚಿಂಗ್ ಮಾಡ್ತೀರಾ, ಯಾವಾಗ ಅದರಲ್ಲಿ ಮೊಗ್ಗುಗಳು ಬರ್ ಬರೋದಕ್ಕೂ ಮುಂಚೆ ಅಥವಾ ಮೊಗ್ಗುಗಳು ಇನ್ನೇನು ಬರ್ತಾ ಇದೆ ಅಲ್ಲಿವರೆಗೂ ನೀವೇನು ಮಾಡ್ಬೋದು, ಡ್ರೈ ಫರ್ಟಿಲೈಸರ್ ಅಂತಂದರೆ ಘನ ಪದಾರ್ಥದ ಫರ್ಟಿಲೈಸರನ್ನು ಕೊಡ್ಬೋದು. ಆದರೆ ಅದರಲ್ಲಿ ಒಮ್ಮೆ ಮೊಗ್ಗುಗಳು ಒಡೀತು, ತುಂಬಾ ಮೊಗ್ಗುಗಳು ಕಾಣಿಸ್ತಾ ಇದೆ ಅಂತಂದರೆ ಆವಾಗ ನೀವೇನು ಮಾಡಿ, ಆದಷ್ಟು ಫಾಸ್ಫರಸ್, ಪೊಟ್ಯಾಷಿಯಮ್ ಹಾಗೂ ಆಮ್ಲೀಯತೆಯನ್ನು ಹೊಂದಿರುವಂಥ ಫರ್ಟಿಲೈಸರ್ಸನ್ನು ಕೊಡಿ. ಇದರಿಂದ ಬರುವಂಥ ಮೊಗ್ಗುಗಳು ದೊಡ್ಡದಾಗಿ ಅರಳುತ್ತೆ. ಮಣ್ಣು ಆ್ಯಸಿಡಿಕ್ ಆಗಿರೋದ್ರಿಂದ ಗಿಡದ ಬೇರುಗಳು ಆ್ಯಕ್ಟಿವ್ ಆಗಿರುತ್ತೆ. ನೋಡಿ, ಇದು ಲಾಸ್ಟ್ ಇಯರ್ ಗಿಡ, ಬಟನ್ ಸೇವಂತಿಗೆ. ತುಂಬ ಚೆನ್ನಾಗಿ ಇದು ಹೂಗಳನ್ನು ಕೊಟ್ಟಿತ್ತು ಲಾಸ್ಟ್ ಇಯರ್ ಕೂಡ. ಆಮೇಲೆ ಅದು ಕಂಪ್ಲೀಟಾಗಿ ಒಣಗಿ ಹೋಗಿತ್ತು. ಆದರೆ ಇವಾಗ ಮತ್ತೆ ಅದರಲ್ಲಿ ಏನಾಗಿದೆ, ತಂತಾನಾಗಿ ಬೇಬಿ ಪಪ್ಸ್ ಹುಟ್ಕೊಂಡು ಅದರಲ್ಲೂ ಕೂಡ ಹೂಗಳು ಬರ್ತಾ ಇದೆ. ಆನಂತರ ಇದು ಲೇಟಾಗಿ ನೆಟ್ಟಿರುವಂಥ ಕಟಿಂಗ್ಸ್ಗಳು, ಇದರಲ್ಲಿ ಇನ್ನು ಮುಂದೆ ಹೂಗಳು ಬರುತ್ತೆ. ಕೆಲವೊಂದು ಕಟಿಂಗ್ನಲ್ಲಿ ಮೊಗ್ಗುಗಳು ಬರ್ತಾ ಇದೆ, ಕೆಲವೊಂದು ಕಟಿಂಗ್ನಲ್ಲಿ ಇನ್ನು ಮುಂದೆ ಹೂಗಳು ಕೂಡ ಬರುತ್ತೆ. ನೀವು ಕಟಿಂಗನ್ನು ಲೇಟಾಗಿ ನೆಟ್ಟಿದ್ರೆ ಹೂಗಳು ಕೂಡ ನಿಮಗೆ ಲೇಟಾಗಿ ಸಿಗುತ್ತೆ. ಆಮೇಲೆ ನೀವು ಇವಾಗ ಏನಾದರೂ ನರ್ಸರಿಯಿಂದ ಸೇವಂತಿಗೆ ಗಿಡಗಳನ್ನು ತರಬೇಕು ಅಂದ್ಕೊಂಡಿದ್ರೆ ಆರಾಮಾಗಿ ತೊಗೊಂಡು ಬನ್ನಿ. ಯಾಕಂತಂದರೆ ಇವಾಗ ಕಂಪ್ಲೀಟಾಗಿ ಮಳೆ ಹೊರಟೋಗಿರೋದ್ರಿಂದ ಚೆನ್ನಾಗಿ ಫ್ಲವರಿಂಗ್ ಬಂದಿರುತ್ತೆ. ಆದರೆ ಸಾಧ್ಯವಾದಷ್ಟು ಮೊಗ್ಗು ಇರಬೇಕಾಗಿರುವ ಇರುವಂಥ ಗಿಡಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಏನಾಗುತ್ತೆ, ನೆಕ್ಸ್ಟ್ ಇಯರ್ ಆ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ನರ್ಸರಿಯಿಂದ ತಂದ ನಂತರ ಆ ಗಿಡಗಳು ಒಣಗೋಯ್ತು ಅಂತ ಆ ಗಿಡಗಳನ್ನು ಕಿತ್ತು ಬಿಸಾಡಬೇಡಿ. ಅವು ಎಷ್ಟೇ ಒಣಗಿದ್ರೂ ಕೂಡ ನೆಕ್ಸ್ಟ್ ಇಯರ್ ಏನಾಗುತ್ತೆ, ಆ ಮಣ್ಣಿನಲ್ಲೇ ಆ ಒಣಗಿರುವಂಥ ಬೇರಿನಿಂದಲೇ ಬೇಬಿ ಪಪ್ಸ್ ಉಟ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಅದರಿಂದ ಕೂಡ ನೀವು ನೆಕ್ಸ್ಟ್ ಇಯರ್ ಏನು ಮಾಡ್ಬೋದು, ಮದರ್ ಪ್ಲಾಂಟ್ಸನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದು ಕೂಡ ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ. ಇದು ಕೂಡ ನನ್ನೊಂದು ನಾಲ್ಕರಿಂದ ಐದು ವರ್ಷದ ಹಿಂದಿನ ಗಿಡ. ಅದರ ಕಟಿಂಗ್ಸ್ಗಳನ್ನೇ ಸೇವ್ ಮಾಡಿ ನಾನು ಪ್ಲಾಂಟ್ಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವೆರಡು ಈ ವರ್ಷ ತಂದಿರುವಂಥ ನರ್ಸರಿಯಿಂದ ತಂದಿರುವಂಥ ಗಿಡ. ಇದರಲ್ಲಿ ತುಂಬಾ ಒಂದು ಎಫಿಡ್ಸ್ ಮಿಲಿಬಗ್ಸ್ ಅಟ್ಯಾಕ್ ಆಗಿದೆ. ಯಾಕಂತಂದರೆ ಇವರು ಹೇಳಿದ, ನಾನು ಆಗಲೇ ಹೇಳಿರೋ ರೀತಿ ತುಂಬಾ D A P, N P K ಎಲ್ಲ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡಿರೋದ್ರಿಂದ ಇದರ ಮಣ್ಣೇನಾಗಿರುತ್ತೆ, ತನ್ನ ಫಲವತ್ತತೆಯನ್ನು, ತನ್ನ ಎನರ್ಜಿಯನ್ನು ಕಳ್ಕೊಂಡಿರುತ್ತೆ. ಹಾಗಾಗಿ ನಾವು ನರ್ಸರಿಯಿಂದ ತಂದಿರುವಂಥ ಕೆಲವೊಂದು ಸೀಸನಲ್ ಗಿಡಗಳಲ್ಲಿ ತುಂಬ ಬೇಗ ಈ ಕೀಟಗಳು ಅಟ್ಯಾಕ್ ಮಾಡೋದು ಸರ್ವೇ ಸಾಮಾನ್ಯ. ಹಾಗಾಗಿ ನೀವೇನು ಮಾಡಿ, ಇವುಗಳನ್ನು ಮೇಲಿನ ಮೇಲೆ ಇದರಲ್ಲಿ ನೀವು ನೀಮ್ ಕೇಕ್ ಪೌಡ್ರ್ ಆಗಿರ್ಬೋದು, ಅರ್ಶಿಣ ಪುಡಿ ಆಗಿರ್ಬೋದು, ಚಕ್ಕೆ, ಈ ರೀತಿಯ ಒಂದು ಹೋಮ್ ಮೇಡ್ ಪೆಸ್ಟಿಸೈಡನ್ನು ಮಣ್ಣಿನ ಮೇಲೂ ಹಾಕ್ತಾಯಿರಿ, ಗಿಡದ ಮೇಲೂ ಸ್ಪ್ರೇ ಮಾಡ್ತಾಯಿರಿ. ಇದರಿಂದ ಏನಾಗುತ್ತೆ, ತಕ್ಕ ಮಟ್ಟಿಗೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಆನಂತರ ನೀವು ಇವುಗಳನ್ನು ನೆಕ್ಸ್ಟ್ ಇಯರ್ ಕೂಡ ಹೇಗೆ ಸೇವ್ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ, ಈ ಗಿಡದಲ್ಲಿ ಸ್ವಲ್ಪ ಕೀಟಗಳು ಬಂದಿರೋದ್ರಿಂದ ಇದರ ಮಣ್ಣು ಹಸಿಯಾಗಿದೆಯೋ ಇಲ್ವೋ ಅದು ಅದು ಕೂಡ ನೋಡ್ತಾ ಇರಿ. ತುಂಬ ಓವರ್ ವಾಟ್ರಿಂಗ್ ಆದರೂ ಕೂಡ ಇದರಲ್ಲಿ ಈ ರೀತಿಯ ಒಂದು ಕೆಲವು ಸಮಸ್ಯೆಗಳು ಬರುತ್ತೆ. ಹಾಗಾಗಿ ಮಣ್ಣು ಇನ್ನೊಂದು ಪಾಯಿಂಟ್ ಮುಖ್ಯವಾಗಿರೋದು, ಹೂಗಳು ಚೆನ್ನಾಗಿ ಅರಳಬೇಕು ಅಂತಂದರೆ, ಮೊಗ್ಗು ಬಂತು ಅಂತಂದರೆ ಆ ಗಿಡದ ಮಣ್ಣು ಕಂಪ್ಲೀಟಾಗಿ ಒಣಗೋದಕ್ಕೆ ಬಿಡಬೇಡಿ. ಒಂದು ವೇಳೆ ಆ ಗಿಡದ ಮಣ್ಣು, ಆ ಪಾಟ್ನಲ್ಲಿರುವಂಥ ಮಣ್ಣು, ಮೊಗ್ಗು ಬರುವಂಥ ಗಿಡದ ಮಣ್ಣು ಒಣಗೋಯಿತು ಅಂತಂದರೆ ಆ ಹೂಗಳು ಸರಿಯಾಗಿ ಅರಳಲ್ಲ. ತೇವಾಂಶದ ಕೊರತೆ ಉಂಟಾಯಿತು ಅಂತಂದರೆ ಆ ಗಿಡದಲ್ಲಿ ಹೂಗಳು ಸರಿಯಾಗಿ ಬ್ರೈಟ್ ಕಲರಲ್ಲಿ ಕೂಡ ಬರಲ್ಲ. ಹಾಗಾಗಿ ಮೊಗ್ಗುಗಳು ಬಂತು ಅಂತಂದರೆ ನೀವೇನು ಮಾಡಿ, ಆದಷ್ಟು ಲಿಕ್ವಿಡ್ ಫಾರ್ಮ್ನಲ್ಲಿ ಫರ್ಟಿಲೈಸರ್ ಕೊಡಿ. ಆಮೇಲೆ ಇವತ್ತಿನ ಫರ್ಟಿಲೈಸರ್ ಏನು ಅನ್ನೋದನ್ನು ನೋಡೋಣ. ಅದ್ರ ಜೊತೆಗೆ ಇನ್ನೂ ಹಲವಾರು ಟಿಪ್ಸನ್ನು ನಾನು ಹೇಳ್ತೀನಿ. ಇಲ್ಲಿ ಸಿಂಪಲ್ಲಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಲೀಟರ್ ನೀರನ್ನು ತೊಗೊಂಡಿದ್ದೀನಿ. ನಾನು ಆವಾಗಲೇ ಹೇಳಿರೋ ರೀತಿ ಮೊಗ್ಗು ಬಂತು ಅಂತಂದರೆ ಹೂಗಳು ಬಂದು ಮತ್ತೆ ನೀವು ಕಟ್ ಮಾಡಿದ್ರೂ ಕೂಡ ಮತ್ತೆ ನಿಮ್ಗೆ ಹೂಗಳು ಬೇಕು ಅಂದರೂ ಕೂಡ ಈ ಒಂದು ಫರ್ಟಿಲೈಸರನ್ನು ಕೊಡ್ಬೋದು. ನಾನಿಲ್ಲಿ ಒಂದು ಒಂದೂವರೆ ಚಮಚದಷ್ಟು ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ ಪೌಡ್ರ್ ಫಾರ್ಮ್ನಲ್ಲಿ. ಆಮೇಲೆ ಒಂದು ಎರಡು ರೂಪಾಯಿ ಒಂದು ಕಾಫಿ ಪೌಚನ್ನು ತೊಗೊಂಡಿದ್ದೀನಿ. ಇದರಲ್ಲಿ calcium, iron, N P K, nitrogen, phosphorus, potassium ಹೇರಳವಾಗಿರೋ ಜೊತೆ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ, ಮಣ್ಣನ್ನು ಆ್ಯಸಿಡಿಕ್ ಆಗಿಡುತ್ತೆ. ಜೊತೆಗೆ ಈ ಕಾಫಿ ಪೌಡರ್ನ ವಾಸನೆ ಮಿಲಿಬಗ್ಸ್ ಹಾಗೂ ಎಫಿಡ್ಸ್ಗಳಿಗೆ ಆಗ್ಬರಲ್ಲ. ಸೊ ಹಾಗಾಗಿ ಇದನ್ನು ನೀವೇನು ಮಾಡಬೇಕು, ನೀರಿನಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನೆನೆಸೋದಕ್ಕೆ ಇಡಿ. ಇದು ಚೆನ್ನಾಗಿ ಕಾಫಿ ಪೌಡರ್ ಹಾಗೂ ಬಾಳೆಹಣ್ಣಿನ ಸಿಪ್ಪೆಯ ವಾಸನೆ ಹಾಗೂ ಅದರಲ್ಲಿರುವಂಥ ಪೋಷಕಾಂಶ ನೀರಿನಲ್ಲಿ ಡೈಲ್ಯೂಟ್ ಆದ ತಕ್ಷಣ ನೀವೇನು ಮಾಡ್ಬೋದು, ಗಿಡಗಳಿಗೆ ಒಂದು ನೀವು ಏನು ಕಾಫಿ ಅಥವಾ ಟೀ ಕುಡಿಯುವಂಥ ಒಂದು ಗ್ಲಾಸ್ ಇರುತ್ತಲ್ಲ, ಒಂದು ಚಿಕ್ಕ ಗ್ಲಾಸ್, ಅದರಷ್ಟು ನೀವು ಗಿಡಗಳಿಗೂ ಕೊಟ್ಟರು ಕೂಡ ಸಫಿಸಿಯೆಂಟ್ ಆಗಿರುತ್ತೆ. ಆಮೇಲೆ ಮೊಗ್ಗುಗಳಿಗೆ ಯಾವುದೇ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿದ್ರೂ ಓಕೆ, ಆದರೆ ಹೂಗಳು ಒಮ್ಮೆ ಒಡೆಯೋದಕ್ಕೆ, ಮೊಗ್ಗುಗಳು ಒಡೆಯೋದಕ್ಕೆ ಶುರುವಾಯಿತು, ಪೆಟಲ್ಸ್ ಅದರಲ್ಲಿ ಓಪನ್ ಆಗ್ತಾ ಇದೆ ಅಂತಂದರೆ ನೀವು ಯಾವುದೇ ರೀತಿಯ ಫರ್ಟಿಲೈಸರ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು ಸ್ಪ್ರೇ ಮಾಡಲೇಬೇಡಿ. ಇದರಿಂದ ಮೊಗ್ಗುಗಳ ಹೂಗಳ ಒಂದು ಲೈಫ್ ಸೈಕಲ್ ಏನಾಗುತ್ತೆ, ತುಂಬ ಕಡಿಮೆ ಆಗುತ್ತೆ. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಸೇವಂತಿಗೆ ಗಿಡ ತುಂಬ ದಿನಗಳವರೆಗೆ ಅರಳಿರಬೇಕು ಅಂತಂದರೆ ಆ ಗಿಡದ ಮೇಲೆ ಮೊಗ್ಗು ಬಂದಾಗ ಮಾತ್ರ ಸ್ಪ್ರೇ ಮಾಡಿ, ಹೂ ಅರಳೋದಕ್ಕೆ ಶುರುವಾಯಿತು ಅಂತಂದರೆ ನೀರು ಕೂಡ ಸ್ಪ್ರೇ ಮಾಡಬೇಡಿ. ಡೈರೆಕ್ಟ್ ಮಣ್ಣಿನಲ್ಲಿ ನೀವೇನು ಮಾಡಬೇಕು, ಈ ಒಂದು ಫರ್ಟಿಲೈಸರನ್ನು ಕೊಡೋದು ಒಳ್ಳೆಯದು. ನೋಡಿ, ನಾನು ಏನು ಮಾಡ್ತಾಯಿದ್ದೀನಿ, ನಾನು ಆವಾಗಲೇ ಹೇಳಿರೋ ರೀತಿ ಒಂದು ಚಿಕ್ಕ ಗ್ಲಾಸ್ನ ಅಳತೆಯಷ್ಟು ನಾನೇನು ಮಾಡ್ತಾಯಿದ್ದೀನಿ, ಒಂದು ಸರಿ ಸುಮಾರು ಒಂದು ನೂರು ಎಮ್ ಎಲ್ನಷ್ಟು ಅಥವಾ ಒಂದು ಏಯ್ಟಿ ಎಮ್ ಎಲ್ನಷ್ಟು ನಾನೇನು ಮಾಡ್ತಾಯಿದ್ದೀನಿ, ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡ್ತಾಯಿದ್ದೀನಿ. ಹೂ ಬಂದಿರುವಂಥ ಗಿಡದಲ್ಲೂ ಕೂಡ ನೀವು ಈ ಫರ್ಟಿಲೈಸರನ್ನು ಕೊಡ್ಬೋದು, ಮೊಗ್ಗಿರುವಂಥ ಫರ್ಟ್ ಗಿಡದಲ್ಲೂ ಕೊಡ್ಬೋದು. ಮೊಗ್ಗು ಬರ್ತಾ ಇಲ್ಲ, ಹೂಗಳು ಬರ್ತಾ ಇಲ್ಲ, ಚಿಗುರು ಬರ್ತಾ ಇಲ್ಲ ಅನ್ನುವಂಥ ಗಿಡದಲ್ಲೂ ಕೂಡ ನೀವು ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡ್ಬೋದು. ತುಂಬಾ ಎಫೆಕ್ಟಿವ್ ಫರ್ಟಿಲೈಸರ್ ಆಗಿದೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಗಿಡದ ಸ್ಟೆಮ್ ಏನಾಗುತ್ತೆ, ಸ್ಟ್ರಾಂಗಾಗಿ ಬರುತ್ತೆ. ಪೊಟ್ಯಾಷಿಯಂ, ಫಾಸ್ಫರಸ್ ಹೇರಳವಾಗಿರೋದ್ರಿಂದ ಗಿಡದ ಒಂದು ಗ್ರೋತ್ ಚೆನ್ನಾಗಾಗುತ್ತೆ, ಬೇರುಗಳು ಚೆನ್ನಾಗಿ ಬೆಳೆಯುತ್ತೆ. ನಾನು ನೆಟ್ಟಿರುವಂಥ ಹಲ್ ಎಲ್ಲ ರೀತಿಯ ಸೇವಂತಿಗೆ ಗಿಡಗಳು ಆರೋಗ್ಯಕರವಾಗಿದೆ. ನೀವು ವಿಡಿಯೋನಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ಸೇವಂತಿಗೆ ಗಿಡದ ಮೇಲೂ ಅಫಿಡ್ಸ್ ಮಿಲಿಬಗ್ಸ್ ಇಲ್ಲ. ಆನಂತರ ನೋಡಿ, ಇದು ತಂತಾನಾಗಿ ಬೆಳೆದಿರುವಂಥ ನಿಂಬೆಹಣ್ಣಿನ ಗಿಡ. ಇದರಲ್ಲಿ ಈ ಬಟರ್ಫ್ಲೈ ಇರುತ್ತಲ್ಲ, ಅದರ ಒಂದು ಲಾರ್ವಾಗಳು ಬೆಳೀತಾ ಇದೆ. ಈ ರೀತಿ ಕಂಡು ಬಂದರೆ ಅವುಗಳನ್ನು ಬಿಸಾಡಬೇಡಿ, ಸಾಯಿಸಬೇಡಿ. ಇವು ತಂತಾನಾಗಿ ಅಲ್ಲಿ ಬೆಳೆದು ತಮ್ಮ ಒಂದು ಬೆಳವಣಿಗೆ ಮುಗಿದ ನಂತರ ಅಲ್ಲಿಂದ ಈಸಿಯಾಗಿ ಹೊರಟೋಗುತ್ತೆ. ಆನಂತರ ನೋಡಿ, ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ ನಂತರ ಯಾವುದೇ ರೀತಿ ವೇಸ್ಟ್ ಆಗಬಾರ್ದು, ಅದು ಎಷ್ಟು ಬೇಕೋ ಅಷ್ಟನ್ನೇ ನೀವು ಇಲ್ಲಿ ಕೊಡೋದು ಒಳ್ಳೆಯದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಸೇವಂತಿಗೆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ನಾವು ತುಂಬ ದಿನಗಳವರೆಗೆ ಹೂಗಳನ್ನು ಗಿಡದಲ್ಲಿ ಮೇಂಟೈನ್ ಮಾಡ್ಬೋದು, ಗಿಡಗಳನ್ನು ಯಾವ ರೀತಿ ನಾವು ಆರೈಕೆ ಮಾಡಬೇಕು, ಯಾವ ಫರ್ಟಿಲೈಸರ್ ಕೊಡೋದ್ರಿಂದ ಚೆನ್ನಾಗಿ ಫ್ಲವರಿಂಗ್ ಹಾಗೂ ಬೆಳವಣಿಗೆ ಆಗುತ್ತೆ ಆಗುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಪುಟ್ಟದಾದಂಥ ಚೊಕ್ಕದಾದಂಥ ಚಿಕ್ಕದಾದಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching, bye, happy gardening. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಹೈಪ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Bye, take care.